Bengaluru ಉತ್ತರ ಲೋಕಸಭಾ ಕ್ಷೇತ್ರವನ್ನ ಸುಮಾರು ಎರಡು ಲಕ್ಷದ ಅರವತ್ತು ಸಾವಿರ ಮತಗಳ ಅಂತರದಿಂದ ಇಲ್ಲಿಯ ಕಾರ್ಯಕರ್ತರು ನಮ್ಮನ್ನು ಗೆಲ್ಲಿಸಿದ್ದಾರೆ. ಇದು ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭ. ಯಾವ ಮುಖಂಡರು, ಯಾವ ಕಾರ್ಯಕರ್ತರು ನಮ್ಮ ಸಲುವಾಗಿ ಓಡಾಟ ಮಾಡಿದ್ರು, ಮತದಾರರ ಮನವೊಲಿಸಿದ್ರು, ಮನೆ ಮನೆ ಹೋದರು, ಅವರೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅವರೆಲ್ಲರ ಶ್ರಮದ ಕಾರಣಕ್ಕಾಗಿ ಇವತ್ತು ಬೆಂಗಳೂರು ಉತ್ತರದಲ್ಲಿ ಬಹಳ ದೊಡ್ಡ ಅಂತರದಲ್ಲಿ ನಮಗೆ ಗೆಲುವಾಗಿದೆ. Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಮತವನ್ನು ಕೊಟ್ಟು ಬಹಳ ದೊಡ್ಡ ಅಂತರದಿಂದ ನಮ್ಮನ್ನು ಗೆಲ್ಲಿಸಿದ್ದಾರೆ. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರಿಗೆ ಕೂಡ ನಾವು ಅಭಿನಂದನೆಯನ್ನು, ನಮ್ಮ ಶಾಸಕರ ನೇತೃತ್ವದಲ್ಲಿ ಏನು ಚುನಾವಣೆ ಆಯಿತು, ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಏನು ಚುನಾವಣೆ ಆಯಿತು, ಅವರಿಗೆ ನಾವು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸಿದ್ದೀವಿ.
ಮೇಡಮ್, ಈಗ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದ್ದಾರೆ. ಇದು ಓಟ್ ಹಾಕಿಲ್ಲ ಅನ್ನೋದೇನೋ ದ್ವೇಷದೇನೋ ಇದೇನೋ ಮಾಡ್ತಾ ಇದ್ದಾರೆ ಮೇಡಮ್. ಇದು ಅದಕ್ಕೋಸ್ಕರ ಏನೋ ಪೆಟ್ರೋಲ್ ಡೀಸೆಲ್ ಏರಿಸಿದ್ದಾರೆ.
ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಸರ್ಕಾರ ನಡೆಸಕ್ಕಾಗದೆ ಬರಬಾದಾಗಿದೆ. ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಇವತ್ತು ಗ್ಯಾರಂಟಿನೂ ಸಿಗ್ತಾ ಇಲ್ಲ. ಅದರ ಮೇಲಿಂದ ಮೇಲೆ ವಿದ್ಯುತ್ ದರ ಏರಿಕೆ ಆಯಿತು. ಯಾವ ಜನಸಾಮಾನ್ಯರು ಇವತ್ತು ಕಳೆದ ವರ್ಷ ಇಷ್ಟು ವಿದ್ಯುತ್ ಬಿಲ್ಲನ್ನು ಕಟ್ತಾ ಇದ್ರು, ಅದರ ಡಬಲ್ ಬಿಲ್ಲನ್ನು ಈಗ ಕಟ್ತಾ ಇದ್ದಾರೆ. ಇವತ್ತು ಇನ್ನೊಂದು ಹೊಸ ಬರೆಯನ್ನು ರಾಜ್ಯ ಸರ್ಕಾರ ನಮ್ಮ ಮೇಲೆ ಹಾಕಿದೆ. ಯಾವ ಬಡ ಕುಟುಂಬದವರು, ಮಧ್ಯಮ ವರ್ಗದವರು ರಿಕ್ಷಾ ಓಡಿಸಿ, ಟ್ಯಾಕ್ಸಿ ಓಡಿಸಿ, ಸ್ಕೂಟ್ರಲ್ಲಿ ಹೋಗಿ ತಮ್ಮ ಜೀವನವನ್ನು ಮಾಡ್ತಾ ಇದ್ರು, ಉದ್ಯೋಗ ಮಾಡ್ತಾ ಇದ್ರು, ಅವರಿಗೆ ಮೂರು ರೂಪಾಯಿ ಪೆಟ್ರೋಲು ಮತ್ತು ಡೀಸೆಲ್ ದರವನ್ನು ಏರಿಸುವುದರ ಮೂಲಕ ಮತ್ತೊಂದು ಸಾರಿ ಕರ್ನಾಟಕ ರಾಜ್ಯ ಸರ್ಕಾರ ದೇಶದಲ್ಲೇ ಮೊದಲ ಬಾರಿಗೆ ತಾನೇ ವಿದ್ಯು ಒಂದು ಪೆಟ್ರೋಲ್ ದರವನ್ನು, ಡೀಸೆಲ್ ದರವನ್ನು ಏರಿಸಿ, ಸ್ವ ಸ್ವಂತವಾಗಿ ಏರಿಸಿ ಇವತ್ತು ನಮ್ಮ ಮೇಲೆ ಬರೆ ಹಾಕಿದೆ. ಇದಕ್ಕೆ ರಾಜ್ಯದಾದ್ಯಂತ ನಾವು ಪ್ರತಿಭಟನೆಯನ್ನು ಮಾಡ್ತೀವಿ, ದೇಶದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ಮುಂದಿನ ತಿಂಗಳು ಸರ್ಕಾರಿ ನೌಕರಿಗೆ ಸಂಬಳ ಕೊಡೋಕ್ಕೂ ಆಗಲ್ಲ ಅನ್ನುವಂಥ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಇವತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ. ಒಂದು ಕಡೆ ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಇನ್ನೊಂದು ಕಡೆ ಬೆಲೆ ಏರಿಕೆ, ಇನ್ನೊಂದು ಕಡೆ ಇವತ್ತು ನಮ್ಮೆಲ್ಲರಿಗೆ ಮೋಸ ಮಾಡ್ತಾ ಇರುವಂತ ಒಂದು ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಇದೆ. ಹೋರಾಟ ಒಂದೇ ಪರಿಹಾರ. ಜನರು ಇವತ್ತು ಎದ್ದೇಳಬೇಕು, ಜನರು ಹೋರಾಟವನ್ನ ಆರಂಭ ಮಾಡಬೇಕು. ಒಂದು ಜನಾಂದೋಲನ ರೂಪಿಯಾಗಿ ನಾಳೆಯಿಂದ ನಾವು ಹೋರಾಟವನ್ನ ಶುರು ಮಾಡೋದಕ್ಕೆ ಆರಂಭ ಮಾಡಿದಾಗ ಮಾತ್ರ ಕರ್ನಾಟಕ ರಾಜ್ಯ ಸರ್ಕಾರ ಸರಿದಾರಿಗೆ ಬರ್ಬೋದು. ಇಲ್ಲದೆ ಹೋದ್ರೆ ನಮ್ಗೆ ಯಾರಿಗೂ ಬದುಕಕ್ಕೂ ಆಗಲ್ಲ, ಬದುಕಕ್ಕೂ ಈ ಸರ್ಕಾರ ಬಿಡಲ್ಲ.
ಮೇಡಮ್, ಬಿಬಿಎಂಪಿ ಚುನಾವಣೆ ಮುಂದೂಡ್ತಾ ಇರೋದು ಕಾರಣ ಏನು ಮೇಡಮ್?
ಸೋಲಿನ ಭಯ. ಇವತ್ತು ಮತ ಮಹಾನಗರ ಪಾಲಿಕೆ ಚುನಾವಣೆಯನ್ನ ನಿರಂತರವಾಗಿ ಒಂದೊಂದು ಕಾರಣ ಒಡ್ಡಿ ಕೋರ್ಟಿಗೆ ಬೇರೆ ಬೇರೆ ಮನವಿಗಳನ್ನು ಸಲ್ಲಿಸಿ ಮುಂದೂಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎನ್ ಡಿ ಎ ಹತ್ತೊಂಬತ್ತು ಸೀಟುಗಳನ್ನು ಗೆದ್ದಿದೆ. ಹದಿನೇಳು ಭಾರತೀಯ ಜನತಾ ಪಾರ್ಟಿ, ಎರಡು ಜೆ ಡಿ ಎಸ್. ಬಹಳ ದೊಡ್ಡ ಮೊತ್ತವನ್ನು ನಾವು ತಗೊಂಡಿದ್ದೀವಿ. ಅವರು ಡಬಲ್ ಡಿಜಿಟ್ ದಾಟಕ್ಕೂ ಸಾಧ್ಯ ಆಗಿಲ್ಲ. ಈ ಕಾರಣಕ್ಕಾಗಿ ಭಯ ಬಿದ್ದಿರುವಂತ ಕಾಂಗ್ರೆಸ್ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ನಾಯಕರ ಮೇಲೆ ಕೇಸು, ಚುನಾವಣೆಯನ್ನ ಮುಂದೂಡುವುದು, ಬೆಲೆ ಏರಿಕೆ, ಇಂಥ ಹಲವಾರು ಸಂಕಷ್ಟಗಳಿಗೆ ನಮ್ಮನ್ನು ಇವತ್ತು ದೂಡ್ತಾ ಇದೆ.